ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತಿನ ಈ ತರಗತಿಯಲ್ಲಿ current affairs ಗೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂದೆ ಬರುವಂತಹ ಎಲ್ಲಾ ಪರೀಕ್ಷೆಗೂ ಖಂಡಿತ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಸೊ current affairs ಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ಈಗ್ಲಿಂದನೇ ನೋಡ್ತಾ ಹೋದ್ರೆ ಮುಂದೆ ಬರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತಹ ಯಾವುದೇ ಪ್ರಶ್ನೆಗಳು ಬಂದ್ರೂ ಕೂಡ ಒತ್ತಡವನ್ನ ಮಾಡಿಕೊಳ್ಳದೆ ಆರಾಮಾಗಿ ನಾವು ಆ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಹಾಗಾಗಿ ಸೊ ಇವತ್ತಿನಿಂದಲೇ current affairs ಗೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ವಿಡಿಯೋಗಳ ಮೂಲಕ ನನ್ನ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಪ್ರತಿದಿನ ಈ ತರಗತಿಗಳನ್ನ ನೋಡ್ತಾ ಹೋಗಿ. ಸೊ ಈ ವಿಡಿಯೋಗಳು ಮುಂದೆ ಬರುವಂತಹ ಎಲ್ಲಾ ಪರೀಕ್ಷೆಗಳಿಗೂ ಹೆಲ್ಪ್ ಆಗೋದ್ರಿಂದ ಟೈಮ್ ಅಂತೂ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಇನ್ನು ಮುಂದಿನ ತರಗತಿಗಳಲ್ಲಿ current affairs ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳು ಬರ್ತಾ ಹೋಗ್ತವೆ. ಸೊ ಎಲ್ರೂ ಈ ವಿಡಿಯೋಸ್ಗಳನ್ನ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ದೇಶದ ಮೊದಲ ಕೇಬಲ್ ಸೇತುವೆಯನ್ನ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಗಿದೆ? ಆಪ್ಷನ್ ನೋಡೋದಾದ್ರೆ ಮಹಾರಾಷ್ಟ್ರ, ರಾಜಸ್ಥಾನ್, ಹಿಮಾಚಲ ಪ್ರದೇಶ್ ಹಾಗೂ ಜಮ್ಮು ಕಾಶ್ಮೀರ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಜಮ್ಮು ಕಾಶ್ಮೀರ್. ದೇಶದ ಮೊದಲ ಕೇಬಲ್ ಸೇತುವೆಯನ್ನ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಗಿದೆ ಅಂದ್ರೆ ಜಮ್ಮು ಕಾಶ್ಮೀರನಲ್ಲಿ ಉದ್ಘಾಟಿಸಲಾಗಿದೆ. ಸೊ ಕಾಶ್ಮೀರ ಕಣಿವೆಯನ್ನ ಭಾರತದ ರೈಲ್ವೆ ಜಾಲಕ್ಕೆ ಸೇರಿಸುವಂತಹ U S B R L ಯೋಜನೆಯ ಭಾಗವಾಗಿ ಜಮ್ಮುವಿನ ಕಂಗಟ್ಟಾದ ಭೂಪ್ರದೇಶದಲ್ಲಿ ದೇಶದ ಮೊದಲ ರೈಲ್ವೆ ಕೇಬಲ್ ಸೇತುವೆ ಆದಂತಹ ಕೇಬಲ್ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಹೊಸ ಅಧ್ಯಕ್ಷರಾಗಿ ಯಾರನ್ನು ನೇಮಿಸಲಾಗಿದೆ? ಆಪ್ಷನ್ ನೋಡೋದಾದ್ರೆ Professor H Sirapal, Priyank Kanoongo, V Ramasubramanian, K Chandrachud. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ವಿ ರಾಮಸುಬ್ರಮಣಿಯನ್. ಸೊ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಹೊಸ ಅಧ್ಯಕ್ಷರಾಗಿ ಸುಪ್ರೀಂ ಕೋರ್ಟಿನ ಮಾಜಿ ನ್ಯಾಯಾಧೀಶರಾದಂತಹ ನ್ಯಾಯಮೂರ್ತಿ ವಿ ರಾಮಸುಬ್ರಮಣಿಯನ್ ಅವರನ್ನ ನೇಮಿಸಲಾಗಿದೆ. ಸೊ ಈ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ ಅಂದ್ರೆ ಅಕ್ಟೋಬರ್ ಹನ್ನೆರಡು, ಎಷ್ಟು ಅಂದ್ರೆ ಅಕ್ಟೋಬರ್ ಹನ್ನೆರಡು ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ. ಸೊ ಅಕ್ಟೋಬರ್ ಹನ್ನೆರಡು ಹತ್ತೊಂಬತ್ ನೂರ ತೊಂಬತ್ ಮೂರರಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವು ಸ್ಥಾಪನೆಯಾಗುತ್ತಾ. ಸೊ ಇದರ ಮುಖ್ಯ ಕಚೇರಿ ಎಲ್ಲಿ ಕಂಡು ಬರುತ್ತದೆ ಅಂದ್ರೆ ನವದೆಹಲಿಯಲ್ಲಿ ಈ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮುಖ್ಯ ಕಚೇರಿ ಕಂಡು ಬರುತ್ತದೆ. ಈ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮುಖ್ಯ ಉದ್ದೇಶ ಏನಾಗಿರುತ್ತದೆ ಅಂದ್ರೆ ಭಾರತದಲ್ಲಿ ಮಾನವ ಹಕ್ಕುಗಳ ಮತ್ತು ಉತ್ತೇಜನಕ್ಕಾಗಿ ಸ್ಥಾಪಿಸಲಾದಂತಹ ಒಂದು ಶಾಸನಬದ್ಧ ಸಂಸ್ಥೆಯಾಗಿ ಈ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕಾರ್ಯನಿರ್ವಹಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಭಾರತದ ಮೊದಲ ಗಾಜಿನ ಸೇತುವೆಯನ್ನ ಎಲ್ಲಿ ಉದ್ಘಾಟಿಸಲಾಯಿತು? ಆಪ್ಷನ್ ನೋಡೋದಾದ್ರೆ ಕೊಚ್ಚಿಯ ಕೇರಳ, ವಿಶಾಖಪಟ್ಟಣ ಆಂಧ್ರ ಪ್ರದೇಶ್, ಕನ್ಯಾಕುಮಾರಿ ತಮಿಳುನಾಡು ಹಾಗೂ ಪೋರಬಂದರ ಗುಜರಾತ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಕನ್ಯಾಕುಮಾರಿ ತಮಿಳುನಾಡು. ಸೊ ಭಾರತದ ಮೊದಲ ಗಾಜಿನ ಸೇತುವೆಯನ್ನ ಎಲ್ಲಿ ಉದ್ಘಾಟಿಸಲಾಯಿತು ಅಂದ್ರೆ ಕನ್ಯಾಕುಮಾರಿಯ ತಮಿಳುನಾಡು. ಸೊ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ. ಸೊ ಹೌದು, ಕನ್ಯಾಕುಮಾರಿಯಲ್ಲಿ ಭಾರತದ ಮೊದಲ ಗಾಜಿನ ಸೇತುವೆಯನ್ನ ನಿರ್ಮಾಣ ಮಾಡಲಾಯಿತು. ಸೊ ಈ ಸೇತುವೆ ವಿವೇಕಾನಂದ ರಾಕ್ ಸ್ಮಾರಕ ಮತ್ತು ತಿರುವುಳ್ಳವರ್ ಪ್ರತಿಮೆಯನ್ನ ಸಂಪರ್ಕಿಸುವಂತಹ ಎಪ್ಪತ್ತೇಳು ಮೀಟರ್ ಉದ್ದದ ಹತ್ತು ಮೀಟರ್ ಅಗಲದ ಸೇತುವೆ ಇದಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಎತ್ತಿನ ಹೊಳೆ ಯೋಜನೆ ಈ ಕೆಳಗಿನ ಯಾವ ಜಿಲ್ಲೆಗೆ ಕುಡಿಯುವ ನೀರನ್ನ ಒದಗಿಸುತ್ತದೆ? ಆಪ್ಷನ್ ನೋಡೋದಾದ್ರೆ ಕೋಲಾರ, ತುಮಕೂರು, ರಾಮನಗರ, ಮೇಲಿನ ಎಲ್ಲವೂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ. ಎತ್ತಿನ ಹೊಳೆ ಯೋಜನೆ ಈ ಕೆಳಗಿನ ಯಾವ ಜಿಲ್ಲೆಗೆ ಕುಡಿಯುವ ನೀರನ್ನ ಒದಗಿಸುತ್ತದೆ ಅಂದ್ರೆ ಮೇಲಿನ ಎಲ್ಲವೂ ಸರಿಯಾದ ಉತ್ತರವಾಗುತ್ತೆ. ಸೊ ಈ ಎತ್ತಿನ ಹೊಳೆ ಯೋಜನೆಯು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಕರ್ನಾಟಕದ ಬರಪೀಡಿತ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನ ಒದಗಿಸುವಂತಹ ಗುರಿಯನ್ನ ಈ ಎತ್ತಿನ ಹೊಳೆ ಯೋಜನೆಯು ಹೊಂದಿದೆ. ಸೊ ಈ ಯೋಜನೆಯು ಕರ್ನಾಟಕದ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ನೆಲೆಗೊಂಡಿರುವಂತಹ ನೇತ್ರಾವತಿ ನದಿಯ ಉಪನದಿಯಾದ ಎತ್ತಿನಹೊಳೆ ನದಿಯನ್ನ ಆಧರಿಸಿದೆ. ಸೊ ಈ ಎತ್ತಿನಹೊಳೆ ಯೋಜನೆಯು ಯಾವ ನದಿಯ ಉಪನದಿ ಅಂದ್ರೆ ನೇತ್ರಾವತಿ ನದಿಯ ಉಪನದಿಯಾಗಿ ಎತ್ತಿನಹೊಳೆ ನದಿಯನ್ನ ಆಧರಿಸಿ ಈ ಈ ಎತ್ತಿನಹೊಳೆ ಯೋಜನೆಯು ಬರಪೀಡಿತ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನ ಒದಗಿಸುವಂತಹ ಗುರಿಯನ್ನ ಹೊಂದಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಅರಾಕನ್ ಆರ್ಮಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದ ಬಂಡುಕೋರರ ಗುಂಪಾಗಿದೆ? ಆಪ್ಷನ್ ನೋಡೋದಾದ್ರೆ ಬಾಂಗ್ಲಾದೇಶ್, ಮಯನ್ಮಾರ್, ಭೂತಾನ್, ನೇಪಾಳ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಮಯನ್ಮಾರ್. ಅರಾಕನ್ ಆರ್ಮಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದ ಬಂಡುಕೋರರ ಗುಂಪಾಗಿದೆ ಅಂದ್ರೆ ಮಯನ್ಮಾರ್. ಸೊ ಅರಾಕನ್ ಆರ್ಮಿ ಮಯನ್ಮಾರನ ಬಂಡುಕೋರರ ಗುಂಪಾಗಿದೆ. ಸೊ ಬಾಂಗ್ಲಾದೇಶ ಮತ್ತು ಮಯನ್ಮಾರ್ ನಡುವಿನ ಎರಡು ನೂರ ಎಪ್ಪತ್ತೊಂದು ಕಿಲೋಮೀಟರ್, ಎಷ್ಟು ಅಂದ್ರೆ ಎರಡು ನೂರ ಎಪ್ಪತ್ತೊಂದು ಕಿಲೋಮೀಟರ್ ವ್ಯಾಪ್ತಿಯ ಗಡಿಯ ಮೇಲೆ ಅರಾಕನ್ ಆರ್ಮಿ ಹಿಡಿತ ಸಾಧಿಸಿದೆ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಭಾರತದ ಕೊನೆರೋ ಹಂಪಿ ಇತ್ತೀಚೆಗೆ ಮಹಿಳಾ ವಿಶ್ವ ರಾಪಿಡ್ ಚೆಸ್ ನಲ್ಲಿ ಯಾವ ಪದಕ ಜಯಿಸಿದ್ದಾರೆ? ಸೊ ಭಾರತದ ಕೊನೆರೋ ಹಂಪಿ ಇತ್ತೀಚೆಗೆ ಮಹಿಳಾ ವಿಶ್ವ ರಾಪಿಡ್ ಚೆಸ್ ನಲ್ಲಿ ಯಾವ ಪದಕ ಜಯಿಸಿದ್ದಾರೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ ನೋಡೋದಾದ್ರೆ ಚಿನ್ನ, ಬೆಳ್ಳಿ, ಕಂಚು, ಮೇಲಿನ ಎಲ್ಲವೂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಚಿನ್ನ.
ಸೊ ಭಾರತದ ಕೊನೆರೋ ಹಂಪಿ ಇತ್ತೀಚೆಗೆ ಮಹಿಳಾ ವಿಶ್ವ ರ್ಯಾಪಿಡ್ ಚೆಸ್ ನಲ್ಲಿ ಯಾವ ಪದಕ ಜಯಿಸಿದ್ದಾರೆ ಅಂದ್ರೆ ಚಿನ್ನದ ಪದಕವನ್ನ ಜಯಿಸಿದ್ದಾರೆ. ಸೊ ನ್ಯೂಯಾರ್ಕ್ ನಲ್ಲಿ ನಡೆದಂತಹ ಮಹಿಳಾ ವಿಶ್ವ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ ನಲ್ಲಿ ಭಾರತದ ಕೊನೆರೋ ಹಂಪಿ ಚಿನ್ನದ ಪದಕ ಜಯಿಸಿದ್ದಾರೆ. ಇದು ನಡೆದಿರುವಂತಹ ದೇಶ ಎಲ್ಲಿ ಅಂದ್ರೆ ನ್ಯೂಯಾರ್ಕ್ ನಲ್ಲಿ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಏಳನೇ ಪ್ರಶ್ನೆ, ಸುದ್ದಿಯಲ್ಲಿರುವ ಕೋಚನಹಳ್ಳಿ ಕೈಗಾರಿಕಾ ಪ್ರದೇಶ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ನೋಡೋದಾದ್ರೆ ಮೈಸೂರು, ಬೆಂಗಳೂರು, ಧಾರವಾಡ, ಬೆಳಗಾವಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಮೈಸೂರು. ಸೊ ಮೈಸೂರಿನ ಕೋಚನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಶೀಘ್ರದಲ್ಲಿಯೇ ಎಲೆಕ್ಟ್ರಾನಿಕ್ಸ್ ಸೆಮಿಕಂಡಕ್ಟರ್ ಉತ್ಪಾದನೆಯ ಕಂಪನಿ ಆರಂಭವಾಗಲಿದೆ. ಸೊ ಅದಕ್ಕಾಗಿ ಮೂರು ಸಾವಿರದ ಐದುನೂರು ಕೋಟಿ ರು ಹೂಡಿಕೆಯಾಗುತ್ತಿದ್ದು ಐದುನೂರು ಮಂದಿಗೆ ಉದ್ಯೋಗ ದೊರೆಯಲಿದೆ. ಸೊ ಸುದ್ದಿಯಲ್ಲಿರುವಂತಹ ಕೋಚನಹಳ್ಳಿ ಕೈಗಾರಿಕಾ ಪ್ರದೇಶ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಅಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಯಾವ ಭಾರತೀಯ ವಿಮಾನಯಾನ ಸಂಸ್ಥೆ ತನ್ನ ವಿಮಾನಗಳಲ್ಲಿ ವೈಫೈ ಸೇವೆಯನ್ನ ಆರಂಭಿಸಿದೆ? ಆಪ್ಷನ್ ನೋಡೋದಾದ್ರೆ Indian Airlines, Air India, Air Asia, Vistara. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು Air India. So Air India ತನ್ನ ವಿಮಾನಗಳಲ್ಲಿ ವೈಫೈ ಸೇವೆಯನ್ನ ಆರಂಭಿಸಿದೆ. ಸೊ ಈ ಮೂಲಕ ವೈಫೈ ಸೇವೆಯನ್ನ ಆರಂಭಿಸಿದ ದೇಶದ ಮೊದಲ ವಿಮಾನಯಾನ ಸಂಸ್ಥೆ ಎನ್ನುವ ಹೆಗ್ಗಳಿಕೆಗೆ ಈ ಏರ್ ಇಂಡಿಯಾ ಪಾತ್ರವಾಗಿದೆ. ಸೊ ಈ ಏರ್ ಇಂಡಿಯಾ ಸ್ಥಾಪನೆ ಆಗಿರುವಂತದ್ದು ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ. ಏರ್ ಇಂಡಿಯಾ ಸ್ಥಾಪಕರು ಯಾರು ಅಂದ್ರೆ ಜೆ ಆರ್ ಡಿ ಟಾಟಾ ಅವರು. ಏರ್ ಇಂಡಿಯಾ ಕೇಂದ್ರ ಕಚೇರಿ ಕಂಡು ಬರುವುದು ಎಲ್ಲಿ ಅಂದ್ರೆ ದೆಹಲಿಯಲ್ಲಿ. ಸೊ ಏರ್ ಇಂಡಿಯಾ ಕೇಂದ್ರ ಕಚೇರಿ ದೆಹಲಿ ಹಾಗೂ ಏರ್ ಇಂಡಿಯಾ ಸ್ಥಾಪಕರು ಯಾರು ಅಂದ್ರೆ ಜೆ ಆರ್ ಡಿ ಟಾಟಾ ಅವರು. ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ. ಒಂಬತ್ತನೇ ಪ್ರಶ್ನೆ, ಇತ್ತೀಚೆಗೆ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನ ಯಾವ ರಾಜ್ಯ ಗೆದ್ದಿದೆ? ಆಪ್ಷನ್ ನೋಡೋದಾದ್ರೆ ಪಶ್ಚಿಮ ಬಂಗಾಳ, ಕೇರಳ, ಒಡಿಸ್ಸಾ, ಪಂಜಾಬ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಪಶ್ಚಿಮ ಬಂಗಾಳ. ಇತ್ತೀಚೆಗೆ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನ ಯಾವ ರಾಜ್ಯ ಗೆದ್ದಿದೆ ಅಂದ್ರೆ ಪಶ್ಚಿಮ ಬಂಗಾಳ ರಾಜ್ಯ ಗೆದ್ದಿದೆ. ಸೊ ಎಪ್ಪತ್ತೆಂಟನೇ ಆವೃತ್ತಿ, ಎಷ್ಟನೇ ಆವೃತ್ತಿ ಅಂದ್ರೆ ಎಪ್ಪತ್ತೆಂಟನೇ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ನ ಫೈನಲ್ ನಲ್ಲಿ ಪಶ್ಚಿಮ ಬಂಗಾಳ ತಂಡವು ಕೇರಳವನ್ನ ಸೋಲಿಸಿ ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿತು. ಸೊ ಈ ಪಶ್ಚಿಮ ಬಂಗಾಳ ಯಾವ ಟೀಮ್ ಅನ್ನ ಸೋಲಿಸಿತು ಅಂದ್ರೆ ಕೇರಳ ಟೀಮ್ ಅನ್ನ ಸೋಲಿಸಿ ಚಾಂಪಿಯನ್ ಪಟ್ಟವನ್ನ ಗೆದ್ದುಕೊಂಡಿತು. ಸೊ ಈ ಪಂದ್ಯವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತೊಂದರಂದು ತೆಲಂಗಾಣದ ಹೈದರಾಬಾದ್ನ ಜಿಎಂಸಿ ಬಾಲಯೋಗಿ ಕ್ರೀಡಾಂಗಣದಲ್ಲಿ ನಡೆಯಿತು. ಸೊ ಈ ಒಂದು ಕ್ರೀಡೆ ನಡೆದಿರುವಂತಹ ಸ್ಥಳ ಯಾವುದು ಅಂದ್ರೆ ತೆಲಂಗಾಣದ ಹೈದರಾಬಾದ್ನ ಜಿಎಂಸಿ ಬಾಲಯೋಗಿ ಕ್ರೀಡಾಂಗಣ. ಯಾವಾಗ ನಡೆಯಿತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತೊಂದರಂದು ನಡೆಯಿತು. ಗೆದ್ದಿರುವಂತಹ ಟೀಮ್ ಯಾವುದು ಅಂದ್ರೆ ಪಶ್ಚಿಮ ಬಂಗಾಳ. ಯಾರ ವಿರುದ್ಧ ಈ ಪಶ್ಚಿಮ ಬಂಗಾಳ ತಂಡವು ಚಾಂಪಿಯನ್ಶಿಪ್ ಪಟ್ಟವನ್ನ ಗೆದ್ದುಕೊಂಡಿತು ಅಂದ್ರೆ ಕೇರಳದ ವಿರುದ್ಧ ಈ ಒಂದು ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿತು. ಹತ್ತನೇ ಪ್ರಶ್ನೆ, ವಿಲೋ ಎಂ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ಅನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಆಪ್ಷನ್ ನೋಡೋದಾದ್ರೆ ಮೇಟಾ, ಗೂಗಲ್, ಮೈಕ್ರೋಸಾಫ್ಟ್, ಅಮೆಜಾನ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು Google. Willow M quantum computing chip ಅನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂದ್ರೆ ಗೂಗಲ್ ಅನ್ನುವಂತಹ ಸಂಸ್ಥೆ ಬಿಡುಗಡೆ ಮಾಡಿದೆ. ಸೊ ಗೂಗಲ್ ತನ್ನ ಹೊಸ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ವಿಲೋವನ್ನ ಪರಿಚಯಿಸುವ ಮೂಲಕ ತಂತ್ರಜ್ಞಾನದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನ ತಂದಿದೆ. ಸೊ ಈ ವಿಲೋ ಚಿಪ್ ಸಾಂಪ್ರದಾಯಿಕ ಕಂಪ್ಯೂಟರ್ಗಳಲ್ಲಿ ಬಳಸುವ ಬಿಟ್ಗಳ ಬದಲಾಗಿ ಕ್ವಿಟ್ಗಳನ್ನ ಬಳಸುತ್ತದೆ. ಹನ್ನೊಂದನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ವೆಂಬನಾಡ್ ಸರೋವರವು ಯಾವ ರಾಜ್ಯದಲ್ಲಿದೆ? ಆಪ್ಷನ್ ನೋಡೋದಾದ್ರೆ ಕೇರಳ, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕೇರಳ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ವೆಂಬನಾಡ್ ಸರೋವರವು ಯಾವ ರಾಜ್ಯದಲ್ಲಿದೆ ಅಂದ್ರೆ ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಸೊ ಕೇರಳದ ಹೃದಯ ಭಾಗದಲ್ಲಿರುವಂತಹ ವೆಂಬನಾಡ್ ಸರೋವರವು ಪ್ಲಾಸ್ಟಿಕ್ ಮಾಲಿನ್ಯದಿಂದ ಬಳಲುತ್ತಿದೆ. ಸೊ ಈ ಸಮಸ್ಯೆಯನ್ನ ನಿವಾರಿಸಲು ಆಲಪುಲ್ಲ ಜಿಲ್ಲಾಡಳಿತವು ಜನವರಿಯಿಂದ ಪ್ಲಾಸ್ಟಿಕ್ ಮುಕ್ತ ವೆಂಬನಾಡ್ ಅಭಿಯಾನ ಆರಂಭಿಸಿದೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಸುದ್ದಿಯಲ್ಲಿರುವಂತಹ ಯಾದಗಿರಿ ಕೋಟೆ ಯಾವ ರಾಜ್ಯದಲ್ಲಿದೆ? ಆಪ್ಷನ್ ನೋಡೋದಾದ್ರೆ ಗುಜರಾತ್, ಮಧ್ಯಪ್ರದೇಶ್, ಕರ್ನಾಟಕ, ತಮಿಳುನಾಡು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಕರ್ನಾಟಕ. ಸುದ್ದಿಯಲ್ಲಿರುವಂತಹ ಯಾದಗಿರಿ ಕೋಟೆ ಯಾವ ರಾಜ್ಯದಲ್ಲಿದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುತ್ತದೆ. ಸೊ ಕರ್ನಾಟಕ ಸರ್ಕಾರವು ರಾಜ್ಯದ ಪ್ರವಾಸೋದ್ಯಮವನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಒಂದು ಜಿಲ್ಲೆ ಒಂದು ತಾಣ ಯೋಜನೆಯಡಿ ಯಾದಗಿರಿ ಕೋಟೆಯನ್ನ ಅಭಿವೃದ್ಧಿಪಡಿಸಲು ನೂರು ಕೋಟಿಯ ಅನುದಾನವನ್ನ ಘೋಷಿಸಿದೆ. ಸೊ ಕರ್ನಾಟಕದ ಅತಿ ದೊಡ್ಡ ಕೋಟೆಗಳಲ್ಲಿ ಒಂದಾದಂತಹ ಯಾದಗಿರಿ ಕೋಟೆಯು ಯಾದಗಿರಿ ಜಿಲ್ಲೆಯಲ್ಲಿ ನೆಲೆಗೊಂಡಿದೆ. ಹಾಗಾಗಿ ಒಂದು ಜಿಲ್ಲೆ ಒಂದು ತಾಣ ಯೋಜನೆಯಡಿಯಲ್ಲಿ ಈ ಯಾದಗಿರಿ ಕೋಟೆಯ ಅಭಿವೃದ್ಧಿಪಡಿಸುವಂತಹ ಯೋಜನೆಯನ್ನ ಈ ಕರ್ನಾಟಕ ಸರ್ಕಾರವು ಕೈಗೊಂಡಿದೆ. ಹದಿಮೂರನೇ ಪ್ರಶ್ನೆ, ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದು? ಆಪ್ಷನ್ ನೋಡೋದಾದ್ರೆ ಅರ್ಜುನ್ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿ, ಧ್ಯಾನಚಂದ ಖೇಲರತ್ನ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಧ್ಯಾನಚಂದ ಖೇಲರತ್ನ ಪ್ರಶಸ್ತಿ. ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದು ಅಂದ್ರೆ ಧ್ಯಾನಚಂದ ಖೇಲರತ್ನ ಪ್ರಶಸ್ತಿ. ಸೊ ಮೇಜರ್ ಧ್ಯಾನಚಂದ ಖೇಲರತ್ನ ಪ್ರಶಸ್ತಿಯು ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಆಗಿದೆ. ಸೊ ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರತಿಷ್ಠಿತ ಮೇಜರ್ ಧ್ಯಾನಚಂದ ಖೇಲರತ್ನ ಪ್ರಶಸ್ತಿಯನ್ನ ಘೋಷಿಸಿದೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನ ಮೇಜರ್ ಧ್ಯಾನಚಂದ ಖೇಲರತ್ನ ಪ್ರಶಸ್ತಿ ಎಂದು ಮರುನಾಮಕರಣ ಮಾಡಲಾಯಿತು. ಆದ್ರೆ ಇದು ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತೊಂದರಿಂದ ತೊಂಬತ್ತೆರಡರಲ್ಲಿ ಸ್ಥಾಪನೆಯಾಯಿತು. ಸೊ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಸ್ಥಾಪನೆಯಾಗಿದ್ದು ಹತ್ತೊಂಬತ್ ನೂರ ತೊಂಬತ್ತೊಂದರಿಂದ ತೊಂಬತ್ತೆರಡರಲ್ಲಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನ ಮೇಜರ್ ಧ್ಯಾನಚಂದ ಖೇಲ್ ರತ್ನ ಪ್ರಶಸ್ತಿ ಎಂದು ಮರುನಾಮಕರಣ ಮಾಡಲಾಯಿತು. ಸೊ ಇದು ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರಧಾರಿಯಾಗಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಜನವರಿ ಒಂದು ಮತ್ತು ಎರಡನೇ ತಾರೀಕಿನಂದು ನಡೆದಂತಹ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಸೊ ಮುಂದಿನ ತರಗತಿಯಲ್ಲಿ ದಿನಾಂಕ ಮೂರು ಮತ್ತು ನಾಲ್ಕನೇ ದಿನದಲ್ಲಿ ನಡೆದಂತಹ ಪ್ರಚಲಿತ ಘಟನೆಗಳನ್ನ ತೆಗೆದುಕೊಂಡು ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಸೊ ಅಲ್ಲಿವರೆಗೂ keep watching our YouTube channel ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೂ ಈ ತರಗತಿಯನ್ನ ವೀಕ್ಷಣೆ ಮಾಡಿದ ಪ್ರತಿಯೊಬ್ಬರಿಗೂ thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ಚಾನೆಲ್ ಅನ್ನ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡುವುದರ ಮೂಲಕ ಈ ನಿಮ್ಮ ಚಾನೆಲ್ ಅನ್ನ ವಾಚ್ ಮಾಡ್ತಾ ಹೋಗಿ. ಸೊ ಇಲ್ಲಿಯವರೆಗೂ ಈ ತರಗತಿ ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much. ಹಾಗೆ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.